ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತು ನಮ್ಮ ರಾಜ್ಯದಲ್ಲಿ ಹಲವಾರು ಸಮುದಾಯಗಳು ತನ್ನದೇ ಆಗಿರ್ತಕ್ಕಂತಹ ಸಮಸ್ಯೆಗಳಿಂದ ಬಳಲ್ತಾ ಇವೆ. ಇವತ್ತು ಎಷ್ಟೋ ಸಮಾಜಗಳು ಇನ್ನೂ ಮೇಲ್ಸ್ತರಕ್ಕೆ ಬಾರದೇನೆ ಇನ್ನೂ ಅಲ್ಲೇ ಇರುವಂಥದ್ದು. ಅಂದರೆ ಯಾವುದೇ ಆರ್ಥಿಕ ಬೆಂಬಲ ಇಲ್ಲ, ಯಾವುದೇ ಸಾಮಾಜಿಕ ನ್ಯಾಯದ ಒಂದು ಸಪೋರ್ಟ್ ಇಲ್ಲ. ಸೊ ಇಲ್ಲಿನ ಅನೇಕ ಅಲ್ಲಿನ ಸಂಘಟನೆಕಾರರೇನಿರ್ತಾರೆ ಅಥವಾ ಅಲ್ಲಿನ ಒಂದು ಕಾರ್ಯಕರ್ತರೇನಿರ್ತಾರೆ ಅಥವಾ ಒಂದು ಆ ಸಮಾಜದ ಅಥವಾ ಸಮುದಾಯದ ಯುವಧುರೀಣರೇನಿರ್ತಾರೆ, ಹಲವಾರು ಹೋರಾಟಗಳನ್ನು ಮಾಡ್ತಾರೆ, ಆ ಸಮಾಜವನ್ನು ಬೆಳೆಸೋಕೆ ಎಷ್ಟೋ ಪ್ರಯತ್ನಗಳನ್ನ ಪಡ್ತಾರೆ. ಆದರೆ ಸರ್ಕಾರ ಕಣ್ ತೆಗೆಯದೇನೆ ಇವತ್ತು ಕಣ್ಮುಚ್ಚಿ ಕುಳಿತಿರುವಂಥದ್ದು. ನಮ್ಮ ಜೊತೆ ಇವತ್ತು ಅಲೆಮಾರಿ ಸಮುದಾಯದ ಅಥವಾ ಅರೆ ಅಲೆಮಾರಿ ಸಮುದಾಯದ ಮುಖಂಡರಿದ್ದಾರೆ. ಸೊ ಮಂಜುನಾಥ್ ಅವರು, ಓಕೆ ಸರ್, ಮಂಜುನಾಥ್ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಸಂಘಟನಾ ಕಾರ್ಯದರ್ಶಿ, ಕರ್ನಾಟಕದ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಸಂಘ ಏನಿದೆ ಅಥವಾ ಸಮುದಾಯ ಏನಿದೆ, ಸೊ ಇವತ್ತು ಒಕ್ಕೂಟ ಅಂದರೆ ಅವ್ರನ್ನೇ ಮಾತನಾಡಿಸ್ತಾ ಹೋಗೋಣ. ಸೊ ಅವರು ತಮ್ಮದೇ ಆಗಿರ್ತಕ್ಕಂತಹ ಬೇಡಿಕೆಗಳನ್ನು ಇವತ್ತು ನಮ್ಮ ಮುಂದೆ ಪ್ರಚುರಪಡಿಸ್ತಾ ಇದ್ದಾರೆ. ಸೊ KT TV ಇವತ್ತು ಅವ್ರ ಜೊತೆ ಇದೆ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸರ್, ಈಗ ಅರೆ ಈ ಅಲೆಮಾರಿಗಳೇನಿದ್ದಾರೆ ಅಥವಾ ಈ ಅಲೆಮಾರಿಗಳಿದ್ದಾರೆ, ಸೊ ನಿಜಕ್ಕೂ ಏನು ಸಂಕಷ್ಟ ಇದೆ ಕರ್ನಾಟಕದಲ್ಲಿ, ಅದರಲ್ಲೂ ನಮ್ಮ ಬಾಗಲಕೋಟೆಯಲ್ಲಿ ಎಷ್ಟು ಜನಸಂಖ್ಯೆ ಇದ್ದೀರಿ ತಾವು, ತಮ್ಮ ಸಮಸ್ಯೆಗಳು ಏನು ಅಂತಕ್ಕಂಥದ್ದು ಸರ್?
ಸರ್, ನಾನು ಮಂಜುನಾಥ್ ಕಾಶಪ್ಪ ಹಣಿಗೆ ಅಂತಂದು ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಪ್ರವರ್ಗ 1 ಜನಾಂಗಗಳ ಒಕ್ಕೂಟದ ಬೆಂಗಳೂರು ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಈ ಒಂದು ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗದವರ ಪರಿಸ್ಥಿತಿ ಬಹಳ ಶೋಚನೀಯ ಪರಿಸ್ಥಿತಿ. ಸ್ವತಂತ್ರ ಪೂರ್ವದಿಂದ ಈ ನಾಡಿನಲ್ಲಿ ಇದ್ರೂ ಇವರ ಜನಸಂಖ್ಯೆ ಮಾತ್ರ ವಿರಳಾತಿ ವಿರಳ. ಈ ಪ್ರವರ್ಗ ಒಂದರಲ್ಲಿ ಅಲೆಮಾರಿ ಮತ್ತು ಅರೆ ಅಲೆಮಾರಿಯಲ್ಲಿ ಒಳಪಡುವಂಥ 46 ಕಾಸ್ಟ್ ಏನಿವೆ, ಆ ಒಂದು ಜನಾಂಗಗಳ ಧ್ವನಿಯಾಗಿ ನಾನು ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಈ ಒಂದು ಕೆಲಸದಲ್ಲಿ ತೊಡಗಿಸಿಕೊಂಡು ಈ ಸಮುದಾಯದವರಿಗೆ, ಈ ಸಮುದಾಯದಲ್ಲಿ ಒಳಪಡುವನು ನಾನು, ಈ ಸಮುದಾಯಕ್ಕೆ ಏನಾದರೂ ಒಂದು ಸರ್ಕಾರದಿಂದ ನ್ಯಾಯ ಒದಗಿಸಿಕೊಡ್ಬೇಕಂತಂದು ಈ ಒಕ್ಕೂಟದಲ್ಲಿ ನಾನು ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಸಮುದಾಯದೊಳಗೆ ಇರೋರಿಗೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕವಾಗಿ ತೀರಾ ಹಿಂದುಳಿದಿದ್ದಾರೆ. ಈ ಸಮಾಜದವರಿಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಒದಗಿಸುವ ಸಂದರ್ಭದಲ್ಲಿ ಸರ್ಕಾರದ ಅಧಿಕಾರಿಗಳು ಸರಳೀಕೃತಗೊಳಿಸಬೇಕು ಮತ್ತು ಅಲೆಮಾರಿ ಅರೆ ಅಲೆಮಾರಿ ಜನಾಂಗಗಳ ಒಕ್ಕೂಟದ ವತಿಯಿಂದ ನಿಗಮ ಮಂಡಳಿ ಅಧ್ಯಕ್ಷರ ನೇಮಕಾತಿ ಸರ್ಕಾರ ನಿಯೋಜಿಸಬೇಕು. ಮತ್ತು ಈ ಒಂದು ಅಲೆಮಾರಿ ಅರೆ ಅಲೆಮಾರಿ ಪ್ರವರ್ಗ 1 ಹಿಂದುಳಿದ ವರ್ಗಗಳ ಇಲಾಖೆಗೆ ಅನುದಾನವನ್ನು ಸರ್ಕಾರಿ ಬಜೆಟ್ನಲ್ಲಿ ಹೆಚ್ಚಿನ ಅನುದಾನವನ್ನು ಒದಗಿಸಿಕೊಡಬೇಕು. ಈ ಸಮುದಾಯಗಳು ತುಂಬ ಚಿಂತಾಜನಕದಲ್ಲಿದ್ದಾರೆ. ಸ್ವಂತ ಈ ಸಮುದಾಯದಲ್ಲಿ ಒಳಪಡುವಂಥ ಒಂದೊಂದು ಜನಾಂಗದವರಿಗೆ ಸ್ವಂತ ಸೂರ್ಯನೇ ಇಲ್ಲ, ಎಲ್ಲೋ ಎಲ್ಲೋ ಇದ್ದುಕೊಂಡು ಹೋಗ್ತಿರ್ತಾರೆ. ಆದ ಕಾರಣ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಸಹಯೋಗದೊಂದಿಗೆ ಈ ಜನಾಂಗದವರಿಗೆ ವಸತಿ ಜಾಗ ಕಲ್ಪಿಸಿಕೊಡಬೇಕು. ಕಳೆದ ತಿಂಗಳು 25/1/2025ರಂದು ಬಾಗಲಕೋಟೆಯಲ್ಲಿ ಆಯೋಜಿಸಿದಂಥ ಪವರ್ TV channel ಆಯೋಜಿಸಿದ ಉತ್ತರ ಕೊಡಿ ಎಂಬ ಕಾರ್ಯಕ್ರಮದಲ್ಲಿ ನಾನು ಬಾಗಲಕೋಟೆ ಸಂಸದರಾದಂಥ ಶ್ರೀಯುತ PC GADDIGOUDAR ಸಾಹೇಬರಿಗೂ ಮನವರಿಕೆ ಮಾಡಿಕೊಂಡಿದ್ದೀವಿ. ಸರ್, ಈ ಜನಾಂಗದಲ್ಲಿ ಒಳಪಡುವಂಥ ಒಂದಿಷ್ಟು ಜನಾಂಗಗಳ 46 ಕಾಸ್ಟಲ್ಲಿ ಒಳಪಡುವಂಥ ಜನಾಂಗದವರು ಜೀವನ ಚಿಂತಾಜನಕ ಆಗಿದೆ. ಇವರಿಗೆ ಸೂರು, ವಸತಿ ಜಾಗ ಕಲ್ಪಿಸಿಕೊಡಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಸಹಯೋಗದೊಂದಿಗೆ. ಮತ್ತು ಈ ಜನಾಂಗದವರು ಸ್ವಂತ ಉದ್ಯೋಗ ಮಾಡಿಕೊಂಡು ಸದೃಢರಾಗಲು ಸರ್ಕಾರದಿಂದ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದಿಂದ ನೇರ ಸಾಲ ಹಾಗೂ ಇನ್ನಿತರ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಿ. ಮತ್ತು ಈ ಜನಾಂಗದಲ್ಲಿ ವಿದ್ಯಾರ್ಥಿಗಳು ಶಿಕ್ಷಣದಿಂದ ತುಂಬ ವಂಚಿತರಾಗಿದ್ದಾರೆ. ಆ ವಿದ್ಯಾರ್ಥಿಗಳಿಗೆ ಪ್ರೌಢ ಶಿಕ್ಷಣಕ್ಕೆ ತಲುಪುವುದು ವಿರಳಾತಿ ವಿರಳ. ಅಲ್ಲೇ ಪ್ರಾಥಮಿಕ ಶಿಕ್ಷಣದಲ್ಲಿ ಅಂತ್ಯಗೊಳ್ಳುವಂಥ ಸ್ಥಿತಿ ಐತಿ. ಆದ ಕಾರಣ ಎಲ್ಲೋ ಜಿಲ್ಲೆಗೆ ಒಂದಿಷ್ಟು ಅಂತಂದು ಈ ಜನಾಂಗದಲ್ಲಿ ಉತ್ತೀರ್ಣಗೊಂಡು CET, NEET ಇಂಥ ಎಕ್ಸಾಮ್ಗಳನ್ನೇನು ಪ್ರವೇಶಗೊಳ್ತಾರಲ್ಲ ಅವರಿಗೆ ಮೀಸಲಾತಿ ಕಲ್ಪಿಸಿಕೊಡಿ. ಮತ್ತು ಇನ್ನಿತರ ವಿಷಯಗಳು ಅಗದಿ ಶೋಚನೀಯವಾದ ಒಂದು ದಿನಮಾನಗಳದವು. ಇಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಉದಾಹರಣೆಗೆ ಒಂದು 10 ಲಕ್ಷಕ್ಕೂ ಅಧಿಕ ಇರಬಹುದೆಂಬ ನಮ್ಮ ಅನಿಸಿಕೆ ಬಾಗಲಕೋಟೆ ಜಿಲ್ಲೆಯಲ್ಲಿ. ಆದರೆ ಈ ಒಂದು 46 ಕಾಸ್ಟಿಂದ ಒಳಪಡುವಂಥ ಸರ್ಕಾರದ ಮಾಹಿತಿಯಲ್ಲಿ ಕೇವಲ 46 ಜಾತಿಗಳ ಜನಸಂಖ್ಯೆ ಕೇವಲ 28,542. ಇದು ಸರ್ಕಾರದ ದಾಖಲಾತಿ ವಿವರ ನನ್ನ ಹತ್ರ ಇರೋದು. 2010ರಲ್ಲಿ ನಮೂದಿಸಿದ್ದಿರ್ಬೋದಂತ ನಾವು ಪರಿಗಣಿಸ್ತೀವಿ. ಆದ ಕಾರಣ ಈ ಜನಾಂಗದವರ ಜನಸಂಖ್ಯೆನೂ ತುಂಬ ವಿರಳತ, ಅಳಿವಿನಂಚಿನಲ್ಲಿರುವ ಈ ಒಂದು ಜನಾಂಗ ಐತಿ. ಇದರಲ್ಲಿ ಒಂದೊಂದು ಜನ ಒಂದೊಂದು ಸಮುದಾಯದಲ್ಲಿ ಜನಸಂಖ್ಯೆ ಇದ್ದರೆ ಒಂದೊಂದು ಸಮುದಾಯದ ಜನಸಂಖ್ಯೆನೇ ಇಲ್ಲ.
ಸರ್, ಮುಖ್ಯವಾಗಿ ಏನು ಕಸಬುಗಳನ್ನ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ ಅಂತ?
ಈ ಒಂದು ಅಲೆಮಾರಿ ಅರೆ ಅಲೆಮಾರಿ ಜನಾಂಗದಲ್ಲಿ ಕೆಲವೊಂದಿಷ್ಟು ಜನರು ಏನಿದ್ದಾರೆ ಅಂದರೆ ಹಾವಾಡಿಗರು ಮತ್ತು ಗುಡಿಸಲು ಕಟ್ಕೊಂಡಿರೋರು ಮತ್ತು ಇನ್ನಿತರ ಕೆಲಸ, ಅತಿ ಕೆಳಮಟ್ಟದ ಕೆಲಸ ಮಾಡಿಕೊಂಡು ಜೀವನ ಸಾಗಿಸ್ತಿದ್ದಾರೆ. ಆದ ಕಾರಣ ಈ ಜನಾಂಗದವರಿಗೆ ದೊಂಬಿದಾಸರದಾರ ಮತ್ತು ಜೋಗಿಯವರದಾರ. ಅವರು ತಮ್ಮ ತಮ್ಮ ಮೂಲ ಕಸಬುಗಳಲ್ಲಿ ಈಗ ಅವನತಿ ಹೊಂದುತ್ತಿರುವ ಕಸಬುಗಳೆಲ್ಲ ಆ ಕಸಬುಗಳಿಗೆ ಉತ್ತೇಜನ ಇಲ್ಲ ಸರ್ಕಾರದಿಂದ. ಆದ ಕಾರಣ ತಮಗೆ ಸಿಕ್ಕಂಥ ಕೂಲಿ ನಾಲಿ ಕೆಲಸ ಮಾಡ್ಕೊಂಡು ಜೀವನ ಸಾಗಿಸ್ತಿದ್ದಾರೆ. ಆದ ಕಾರಣ ಘನತೆವೆತ್ತ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಸಹಯೋಗದೊಂದಿಗೆ ಈ ಜನಾಂಗದವರು ಸದೃಢಗೊಳ್ಳಲು ಸರ್ಕಾರ ಈ ನೋವಿನ ಧ್ವನಿಗೆ ಸ್ಪಂದಿಸಿ ಸರ್ಕಾರದ ಒಂದು ಯೋಜನೆಗಳನ್ನು ಕಲ್ಪಿಸಿಕೊಡ್ಬೇಕೆಂದು ಬಾಗಲಕೋಟೆ ಜಿಲ್ಲೆಗೆ ಆಗಮಿಸಿದಂಥ ಮಾನ್ಯ ಶ್ರೀಯುತ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವರಾದ ಶ್ರೀಯುತ ತಂಗಡಗಿ ಸಾಹೇಬರು ಬಂದಿದ್ದರು, ಶಿವರಾಜ್ ಎಸ್ ತಂಗಡಗಿ ಸಾಹೇಬರು. ಅವರಿಗೆ ನಾವು ಮುಧೋಳ ರನ್ನ ಉತ್ಸವದಲ್ಲಿ ಭೇಟಿಯಾಗಿ ನಾವು ಮತ್ತು ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ರಾಜು ಮೋರೆ ಮತ್ತು ಮಂಜುನಾಥ್ ಕಾಶಪ್ಪ ಹಣಗಿ ಎಂಬ ನಾನು ಮತ್ತು ನಮ್ಮ ಇತರೆ Alemari ಮತ್ತು ಅರೆ Alemari ಸಮುದಾಯದ ಬಾಂಧವರೊಂದಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಮುಂಬರುವ ದಿನಗಳಲ್ಲಿ ಬಜೆಟ್ ಏನು ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರದ ಬಜೆಟ್ ಆಗುತ್ತಲ್ಲ, ಬಜೆಟಲ್ಲಿ Alemari ಮತ್ತು ಅರೆ Alemari ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಗೆ ಹೆಚ್ಚಿನ ಅನುದಾನವನ್ನು ಕೊಡಿ ಮತ್ತು ಈ ಜನಾಂಗದವರಿಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಸದೃಢಗೊಳ್ಳಲು ಹಲವಾರು ಯೋಜನೆಗಳನ್ನು ರಾಜ್ಯ ಸರ್ಕಾರ ಅನುಷ್ಠಾನಗೊಳಿಸಲೆಂದು ಮಾಧ್ಯಮದ ಮೂಲಕ ನಾನು ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ.
ಇದಿಷ್ಟು Alemari ಮತ್ತು ಹಾಗೆ ಅರೆ Alemari ಏನು ಜನಾಂಗ ಇದೆ, ಆ ಸಮುದಾಯ ಏನಿದೆ ಇವತ್ತು ಕರ್ನಾಟಕದಲ್ಲಿ ಕೆಳ ಒಂದಿಷ್ಟು ಸಣ್ಣ ಒಂದು ಸಣ್ಣ ಸಮಾಜ, ಅಲ್ಲಿರ್ತಕ್ಕಂತಹ ಆ ಸಮಾಜ ಏನಿದೆ ಅದು ಬಹುಸಂಖ್ಯಾತರಿದ್ದರೂ ಸಹ ಈ ಒಂದು ಸಮಾಜವನ್ನು ಈ ಸರ್ಕಾರ ಒಂದು ಗುರುತನ್ನು ಮಾಡಿಲ್ಲ. ನಂತರ ಅವ್ರಿಗೆ ಬರಬೇಕಾಗಿರ್ತಕ್ಕಂತಹ ಜೀವನದ ಒಂದಿಷ್ಟು ಮೂಲಭೂತ ಸೌಕರ್ಯಗಳೇನಿವೆ ಅವುಗಳನ್ನು ಒದಗಿಸಿಲ್ಲ ಅಂತಕ್ಕಂತಹ ಒಂದಿಷ್ಟು ಆರೋಪಗಳಿವೆ. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಕಣ್ತೆರೀತಾರಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಸೊ ಇದಿಷ್ಟು ಮಂಜುನಾಥ್ ಅವರು ನಮ್ಮ ಬಾಗಲಕೋಟೆಯಲ್ಲಿ ನಮಗೆ ಅಂದರೆ KT TVಗೆ ಕೊಟ್ಟಂತಹ ಮಾಹಿತಿ. ಸೊ ಇನ್ನಾದರೂ ಅಧಿಕಾರಿಗಳು ಕಣ್ ತೆಗೆದು ಅಂತ ಸಣ್ಣ ಸಮಾಜವನ್ನು ಮೇಲ್ಸ್ತರಕ್ಕೆ ತರಬೇಕಾಗಿರ್ತಕ್ಕಂತಹ KD TVಯನ್ನು ಮನವಿ ಮಾಡ್ತಾ ಮತ್ತೊಂದು ರೋಚಕ ವಿಭಿನ್ನವಾಗಿರ್ತಕ್ಕಂತಹ ವರದಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.